ನೀವು ಲಿರಿಕಲ್ ವಿಡಿಯೋ ನೋಡಿದ್ರಿ, ಆ, ಅದು ಒಂದು ಪ್ರೊಮೋಷನಲ್ ಸಾಂಗು. ಹಾಗೆ ಟ್ರೇಲರ್ ಕೂಡ ನೋಡಿದ್ರಿ. ಆಮ್, ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಕ್ಕಿಂತ ಮುಂಚೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ ಸಿನಿಮಾ ಬಗ್ಗೆ. ಇದು ಆ್ಯಕ್ಚುಲಿ ಒಂದು ಪ್ಯಾಷನ್ ಪ್ರಾಜೆಕ್ಟ್ ಥರ ಸ್ಟಾರ್ಟ್ ಆಗಬೇಕಾಗಿತ್ತು. I mean, ಹಂಗೆ ಶುರುವಾಗಿತ್ತು. ಆ, ಚೇತನ್ ನಮ್ಮ ದೂರದ ನಮ್ಮ ತಾಯಿ ಫ್ರೆಂಡ್ ಅವ್ರ ಫ್ರೆಂಡು, ಸುಮ್ಮನೆ ಈ ಥರ ಡಿಸ್ಕಷನ್ ಮಾಡೋಣ ಅಂತ ರೀಚ್ ಆದರು. And script first actually short film ಥರ ಮಾಡಬೇಕು ಅಂತ ಅನ್ಕೊಂಡಿದ್ದು ಅನ್ಸುತ್ತೆ. ಹಾಂ ಹಾಂ ಸೊ ಹಾಂ ಹಾಂ ಸೊ ಹೇಗೆ ಅಂತ we just sat for a conversation. Script ಕೊಡಿ ನೋಡೋಣ ಅಂತ ತಗೊಂಡಾಗ, ಸ್ಕ್ರಿಪ್ಟ್ ಓದಿದಾಗ ನನಗೆ ತುಂಬ ಇಷ್ಟ ಆಯ್ತು ಇಷ್ಟ ಆಯಿತು ಕ್ಯಾರೆಕ್ಟರು, the protagonist. ಇದರಲ್ಲಿ ಹೀರೋ, ಹೀರೋಯಿನ್ನು ಅಥವಾ ವಿಲನ್ನು ಆ ಥರ ಏನೂ ಇಲ್ಲ. It is all characters. And ತುಂಬ ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಇದು- ಇದು ಬಂದು ಒಂದು ಆಫ್ ಬೀಟ್ ಸಿನಿಮಾ ಥರ. ಆ, ಎಲ್ಲೂ ಯಾವ ಆಡಂಬರ ಇಲ್ಲ ಅಥವಾ ಎಕ್ಸ್ಟ್ರಾ ಬಣ್ಣ ಹಚ್ಚಿಲ್ಲ ನಾವು ಸಿನಿಮಾಕ್ಕೆ. I T ಕಂಪ್ನಿಲಿ ನಡೆಯುವಂಥ ಒಬ್ಬ ಹುಡುಗನ ಜರ್ನಿ. ಆ ಜರ್ನಿ ಎಷ್ಟು ರಿಯಲ್ ಆಗಿ ಆಗುತ್ತೋ, ಇನ್ಕ್ಲೂಡಿಂಗ್ ಡೈಲಾಗ್ಸ್ ಇರ್ಬೋದು, ಆ ಎಮೋಷ್ನಲ್ ವೇರಿಯೇಷನ್ಸ್ ಇರ್ಬೋದು, ಆ್ಯಂಡ್ ಅಲ್ಲಿ I T ಫೀಲ್ಡಲ್ಲಿ ಅವನ ಮ್ಯಾನೇಜರ್ ಜೊತೆ ಅಥವಾ ಕೋ ವರ್ಕರ್ಸ್ ಜೊತೆ ಏನೇನು ಕಾನ್ವರ್ಸೇಷನ್ಸ್, ಪ್ರತಿಯೊಂದು ತುಂಬ ರಿಯಲಿಸ್ಟಿಕ್ಕು. ಯಾಕಂದರೆ ಅದರ ಬೇಸಿಸ್ ಬಂದೇ ನಮ್ಮ ಚೇತನ್ ಅವರು is the script ಬರ್ದಿರೋದು ಅವರೇ, ಡೈರೆಕ್ಟರ್ ಅವರೇ. ಹಾಗೆ ನಮ್ಮ ಪ್ರಶಾಂತ್ ಅವರು editor cum D O P, ಅವರು ಕೂಡ I T ಅವರೇ. ಸೊ ಫುಲ್ಲು I T ಟೀಮೇ ಇದೆ. ಸೊ ಹಾಗಾಗಿ ಯಾವುದು ಕಾಲ್ಪನಿಕ ಅಲ್ಲ, ರಿಯಲ್ ಇನ್ಸಿಡೆಂಟ್ಸ್ನ ತಗೊಂಡು ಸಿನಿಮಾ ಮಾಡಿ ಸ್ಕ್ರಿಪ್ಟ್ ಮಾಡಿ ಮಾಡಿದ್ರು. ಹಾಗೆ ಸಿನಿಮಾ ಕೂಡ. ಅದು ಅವ್ರಿಗೆ ಕೊಡ್ತೀನಿ, ಅವ್ರು ರೀಚ್ ನೀವೆಲ್ಲ ಕೇಳ್ಬೋದು. ಸೊ ಇದು ಇದು ಒಂದು ಬೇಸಿಕ್ ಒಂದು ಏನು ಹೇಳ್ತಾರೆ, ಒಂದು ಬ್ಯಾಕ್ ಸ್ಟೋರಿ ಅನ್ಬೋದು, ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದು. ಬಟ್ ನಾನು ಪಾತ್ರದ ಬಗ್ಗೆ ಕೊನೆಯಲ್ಲಿ ಮಾತಾಡ್ತೀನಿ. ಸಿನ್ಸ್ ನಾನೇ ಸೀನಿಯರು ಈ ಟೀಮ್ಗೆ, ಅದಕ್ಕೋಸ್ಕರ ಇದು ಒಂದು ಬ್ಯಾಕ್ಗ್ರೌಂಡ್ ಕೊಟ್ಟೆ.
ಆ್ಯಕ್ಚುಲಿ ನಾನು ಐ ಟಿಯಲ್ಲಿ ಕೆಲಸ ಮಾಡಿದ್ದೀನಿ, ಇನ್ನೂ ಮಾಡ್ತಾ ಇದ್ದೀನಿ. ಸೋನಿ, ಕಾರ್ನರ್ ಸ್ಟೋನ್ ಈ ಥರ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಈ ಫಿಲ್ಮು ಮೇಯ್ನಾಗಿ ಅದೇ vijay surya all already vijay surya ಅವರು ಆಲ್ರೆಡಿ ಸ್ಟೋರಿ ಎಲ್ಲ, ಅಂದರೆ ಯಾವ ಥರ ಫಿಲ್ಮ್ ಅಂತ ಹೇಳಿದ್ದಾರೆ. ಸೊ ಬೇಸಿಕಲಿ ಈ ಫಿಲ್ಮ್ ಸ್ಟಾರ್ಟ್ ಮಾಡೋಕ್ಕೆ ಇಬ್ಬರು, ಈ ಫಿಲ್ಮ್ಗೆ ತಂದೆ ತಾಯಿ ಅಂತ ಇಬ್ರು ಇದ್ದಾರೆ. ತಾಯಿ ಅಂತ ಬಂದಾಗ, ಹೌದು, ನಮ್ಮ ತಾಯಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದಕ್ಕೆ ಮೇಯ್ನ್ ಸಪೋರ್ಟ್ ಮಾಡಿರೋದು ಫೈನಾನ್ಷಿಯಲಿ ಕೇಮಂತ್ ಅಂತ. ಸೊ ಅವ್ರಿಗೆ ಫಸ್ಟು thanks ಹೇಳಬೇಕು. ಸೊ ಅವ್ರು ಇವತ್ತು ತನಕ ಸ್ಟೋರಿ ಓದಿಲ್ಲ, ಇಲ್ಲ ಒಂದು ಮಾತು ಏನು ಕೇಳಿಲ್ಲ. ಸೊ ಒಂಥರ ತಾಯಿ ಪ್ರೀತಿ ಥರ ಪ್ರೀತಿ ತೋರಿಸಿದ್ದಾರೆ ಫಿಲ್ಮ್ಗೆ ದುಡ್ಡು ಹಾಕ್ಬಿಟ್ಟು. ಸೊ ಅದಕ್ಕೆ ತಾಯಿ ಅಂತ ಹೇಳಿದೆ. ಸೊ ತಂದೆ ಅಂತ ಬಂದಾಗ ಈ ಫಿಲ್ಮ್ಗೆ ನಮ್ಮ ಪ್ರಶಾಂತ್ ಅವರು, ಅವರು ನಮ್ಮ ಕ್ಲೋಸ್ ಫ್ರೆಂಡು. ಯಾಕಂದ್ರೆ ಎವ್ರಿ ಸ್ಟೆಪ್ಪಲ್ಲಿ ತುಂಬ ಕ್ವಶನ್ಸ್ ಕೇಳಿ, ನಾನು ಓಕೆ ಬಿಟ್ಬಿಡೋಣ, ಹಿಂಗೆ ಮಾಡೋಣ ಅಂದ್ರೂ ತುಂಬ ಕ್ವಶನ್ಸ್ ಕೇಳಿ, ತಂದೆ ಅಂದರೆ ತುಂಬ ಕ್ರಿಟಿಸೈಸ್ ಮಾಡ್ತಾರೆ ಯೂಶಲ್ ಆಗಿ, ತಾಯಿ ಅಂದರೆ ಪ್ರೀತಿ ತೋರಿಸ್ತಾರೆ ಆ ಥರ. ಸೊ ಈ ಫಿಲ್ಮ್ಗೆ ತಂದೆ ತಾಯಿ ಅಂತ ಬಂದರೆ ನಮ್ಮ ಪ್ರಶಾಂತ್ ಅವರು ಮತ್ತು ಕೇಮಂತ್ ಅವರು. ಸೊ ಇವರಿಬ್ಬರಿಗೆ ಫಸ್ಟ್ thanks ಹೇಳ್ಬಿಟ್ಟು ನೆಕ್ಸ್ಟು ನಿಮ್ಮ ಕ್ವಶನ್ ಏನಿತ್ತು ಮೇಡಮ್ ತಿರ್ಗಾ ಕೇಳಿ.
ಅದೇ I T sector ಅಲ್ಲಿ ಇದ್ದು ಇಷ್ಟು ವರ್ಷದಿಂದ ಅಲ್ಲಿಂದನೇ ಕತೆ ರಿಯಲ್ ಇನ್ಸಿಡೆಂಟ್ಸ್ಗಳು ಎತ್ತಿರೋದ, ನಿಮ್ದೇ ಕತೆನ ಹೆಂಗೆ ಅಂತ?
ಹ್ಮ್, ನಂದು ಕತೆ ಅಂತ ಪಾರ್ಟ್ ಪಾರ್ಟ್ ನಂದು ಕತೆ, ಆದರೆ ಫುಲ್ಲು ನಂದಲ್ಲ. ಆ್ಯಕ್ಚುಲಿ ನೋಡಿರೋದು ಕೇಳಿರೋದು ಅದನ್ನು ಸ್ವಲ್ಪ ಏ, ಇದು ಎಂಟರ್ಟೈನ್ಮೆಂಟ್ಗೆ ಸ್ವಲ್ಪ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ, ಮಾಡಿಫೈ ಮಾಡಿದ್ದೀನಿ. ಸೊ ಮೋಸ್ಟ್ಲಿ ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು ನೋಡಿರೋದು, ಅಮ್ಮ ಆಗಿರೋದು. ಆದರೆ ಯೂಶಲಾಗಿ ಅದನ್ನು ಮಾಡಿಫೈ ಮಾಡಿ ಎಂಟರ್ಟೈನ್ಮೆಂಟ್ಗೆ ಏನು ಬೇಕು ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಆ ಥರ. ಸೊ ನನಗೆ ಆ್ಯಕ್ಚುಲಿ ನನಗೆ ಫಿಲ್ಮ್ ಅಂದರೆ ತುಂಬ ಪ್ಯಾಷನ್ನು, ತುಂಬ ಅನಲೈಸ್ ಮಾಡ್ತಾ ಇರ್ತೀನಿ ನಾನು. ಹೇಗೆ ಅಂದರೆ ಒಂದು ಫಿಲ್ಮ್ ಇಲ್ಲ ಯಾವುದೇ ಒಂದು ಹಾಡು ಕೇಳಿದ್ರು ಅದನ್ನು ರಿಪೀಟಾಗಿ ಕೇಳ್ತಾನೆ ಇರ್ತೀನಿ. ಒಂದು ನೂರು ಸರ್ತಿ, ಇನ್ನೂರು ಸರ್ತಿ. ಒಂದು ಪಿಕ್ಚರ್ ಇಷ್ಟ ಆದರೆ ಒಂದು ಇಪ್ಪತ್ತು ಸರ್ತಿ, ಮೂವತ್ತು ಸರ್ತಿ ನೋಡ್ತಾ ಇರ್ತೀನಿ. ನನಗೆ ಸೈಕಾಲಜಿಕಲ್ ಥ್ರಿಲ್ಲರ್ ಜಾನರ್ movie ತುಂಬ ಇಷ್ಟ. ಆದರೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಸೈಕಾಲಜಿಕಲ್ ಥ್ರಿಲ್ಲರು ಈ ಕ್ರೈಮ್ದೆಲ್ಲ ಮಾಡ್ತಾರೆ. ಸೊ ನಾವು ಹೇಗೆ ಸ್ಟ್ಯಾಂಡ್ ಔಟ್ ಆಗೋದು ಅಂತ ಡಿಸ್ಕಸ್ ಮಾಡಿದಾಗ, ನಾನು ಪ್ರಶಾಂತ್ ಡಿಸ್ಕಸ್ ಮಾಡಿದಾಗ ಈ ಸಬ್ಜೆಕ್ಟ್ ಮಾಡೋಣ, ಯಾರು ಟಚ್ ಮಾಡಿಲ್ಲ, ಸೊ ಸ್ವಲ್ಪ ಈಸಿ ಆಗ್ಬೋದು, ಯಾರು ಮಾಡದೇ ಇರೋದು ನಾವು ಮಾಡಕ್ಕೆ ಟ್ರೈ ಮಾಡಿದ್ರೆ ಸ್ವಲ್ಪ ಗೆಲ್ಲಕ್ಕೆ ಗೆಲ್ಲ ಗೆಲ್ಲಕ್ಕೆ ಈಸಿ ಆಗ್ಬೋದು ಅಂತ ಇದನ್ನ ಸೆಲೆಕ್ಟ್ ಮಾಡಿದ್ವಿ. ಸೊ ಆನ್ಸರು ಅದೇ, ನನಗೆ ಪ್ಯಾಷನು ಫಿಲ್ಮ್ ಅಂದರೆ ಒಂಥರ ಪ್ಯಾಷನ್ ನನಗೆ. ಸೊ ಅದಕ್ಕೆ ಮಾಡಿದ್ವಿ. ರಿಯಲ್ ಲೊಕೇಶನ್ಸಲ್ಲೇ ಶೂಟ್ ಮಾಡಿದ್ದೀವಿ. ಬೆಲ್ಲಂದೂರಲ್ಲಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಶೂಟ್ ಮಾಡಿದ್ದೀವಿ. ಮತ್ತು ನಮ್ಮ ಫ್ರೆಂಡದು ಒಂದು ಆಫೀಸ್ ಇದೆ, ಇವಾಗಿಲ್ಲ ಆ್ಯಕ್ಚುಲಿ. ಸೊ ಅದು ಹೆಬ್ಬಾಲ್, ಇದು ನಾಗವಾರ ಹತ್ರ ಬರುತ್ತೆ. ಸೊ ಅಲ್ಲಿ ಶೂಟ್ ಮಾಡಿದ್ವಿ. ಎಲ್ಲ ರಿಯಲ್ I T ಲೊಕೇಶನಲ್ಲೇ ಪರ್ಮಿಷನ್ ತಗೊಂಡು, ಒಂದು ಒಂದು ತಿಂಗ್ಳಿಗೆ ಪರ್ಮಿಷನ್ ತೊಗೊಂಡಿದ್ದೀವಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ. ಒಂದು ಫ್ಲೋರ್ ಫುಲ್ ಬುಕ್ ಮಾಡಿ, ನಾವೇ ಆರ್ಟ್ ಎಲ್ಲ ಸೆಟಪ್ ಮಾಡಿ ಆ, ಎಲ್ಲ ಅದೇ. ಇವಾಗ ಒಂದು ಎರಡು ಆಫೀಸ್ ಇದೆ ಬೇಸಿಕಲಿ. ಸೊ ಎರಡು ನಾವೇ, ಒಂದು ಆಲ್ರೆಡಿ ಸೆಟಪ್ ಆಗಿತ್ತು, ಒಂದು ನಾವೇ ಫುಲ್ ಸ್ಕ್ರಾಚಿಂದ ಸೆಟಪ್ ಮಾಡಿ ಮಾಡಿರೋದು. ಇಂಗ್ಲೀಷ್ ಅಂದ್ರೆ ಅದೇ, ಇದು I ಟಿಗೆ I T ಅವ್ರಿಗೆ ಜಾಸ್ತಿ ಕನೆಕ್ಟ್ ಆಗುತ್ತೆ. ಸೊ ಟೈಟಲ್ ಇಂಗ್ಲೀಷ್ ಅಲ್ಲ ಅಂತ, ಇಂಗ್ಲೀಷ್ ಅಂತ ಅಲ್ಲ. ಹಾ, ಅದೇ ಹ್ಮ್, ಹೇಳ್ತೀನಿ. ಸೊ ಏನಂದ್ರೆ ನಾವು ಆಕ್ಚುಲಿ ಕ ಒಂದು ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಹೋದಾಗ ನಾವು ಹಿಂಗೆ ಮಾತಾಡ್ಕೊಳ್ಳೋದು, switch ಮಾಡ್ತಾ ಇದೀವಿ ಆ ಥರ ಅಂತ. ಅಂದ್ರೆ ನಾನು ಒಂದು ಇನ್ನೊಂದು ಕಂಪ್ನಿ switch ಮಾಡ್ತಾ ಇದ್ದೀನಿ. ಸೊ ಅದು ಲ್ಯಾಂಗ್ವೇಜ್ ಕನ್ನಡದ ಕನ್ನಡ ಮಾತಾಡ್ತಾ ಇರುವಾಗಲೂ ನಾವು ಇಂಗ್ಲೀಷ್ ಪದ ತುಂಬಾ ಬಳಸ್ತೀವಲ್ಲ, ಸೊ ಅದಕ್ಕೆ switch ಅಂತ ಇಟ್ಟಿದ್ದೀನಿ. ಇನ್ನು ಕೇಸ್ ಎನ್ ಯಾಕೆ ಅಂತ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಕೇಸ್ ಎನ್ ಇಟ್ಟಿದ್ದೀನಿ ಅಂತ ಅರ್ಥ ಮಾಡ್ಕೊಬೋದು. ಸೊ ಅದು ರೀಸನು. ಮತ್ತೆ ಫ್ಲವರ್ ಬ್ರಾಕೆಟ್ ಏನಕ್ಕಂದ್ರೆ ಅದು ಸಿ ಪ್ರೋಗ್ರಾಮಿಂಗ್ ಅಂತ ಈ I T engineers connect ಆಗುತ್ತೆ. ಅದು ಸಿ ಪ್ರೋಗ್ರಾಮಿಂಗು ಕೋಲನ್ನು ಅವ್ರಿಗೆ ಸ್ವಲ್ಪ ಕನೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಇಟ್ಟಿರೋದು.
ಹಾ, ಇದು ಆಕ್ಚುಲಿ ಇದು ಫಿಲ್ಮ್ ಅಲ್ಲಿ ಯಾವುದೇ ರೀತಿಯಾದ ಪ್ರೋಗ್ರಾಮಿಂಗ್ ಇಲ್ಲ, ಯಾವ ಕೋಡ್ ಬಗ್ಗೆನೂ ಡಿಸ್ಕಷನ್ ಇಲ್ಲ. ಬರೇ ಹ್ಯೂಮನ್ ರಿಲೇಶನ್ಶಿಪ್, ಮ್ಯಾನೇಜರು. ಅದು ಬರೀ I T ಅಂತಲ್ಲ, ಯಾವುದೇ ನೀವು ಪೊಲೀಸ್ ಡಿಪಾರ್ಟ್ಮೆಂಟಾ ಇಲ್ಲ ರಾಜಕಾರಣಿಗಳ ಎಲ್ಲೇ ತಗೊಂಡ್ರು ಅದೊಂದು ಹೈರಾರ್ಕಿ ಇರುತ್ತೆ, ಮತ್ತೆ ಅಲ್ಲೊಂದು ಇದು ಅವ್ರದ್ದೊಂದು ಪೊಲಿಟಿಕ್ಸ್ ಇರುತ್ತೆ. ಸೊ I T ಅಂತ ಬಂದಾಗ ಪೊಲಿಟಿಕ್ಸ್ ಅದು ಇದು ಎಲ್ಲ ತೋರಿಸಿದ್ವಿ, ರಿಲೇಶನ್ಶಿಪ್. ಸೊ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಇದರಲ್ಲಿ ಏನು ಕೋಡಿಂಗ್ ಆ ಥರ ಏನೂ ಇಲ್ಲ, ಹೆಸರಿಗೆ ಮಾತ್ರ ಇಟ್ಟಿರೋದು. ಇದು ಕಲರ್ ಗ್ರೇಡಿಂಗ್ ನಡೀತಾ ಇದೆ ಸದ್ಯಕ್ಕೆ. ಹ್ಮ್ ಅದೇ ಸದ್ಯದಲ್ಲಿ ರಿಲೀಸ್ ಆಗುತ್ತೆ ಮೋಸ್ಟ್ಲಿ ಒಂದೆರಡು ತಿಂಗಳಲ್ಲಿ.
ಅವನಿಗೆ ಭಾರಿ ಟೈಮಿಂದ ಒಂದು ಆಸೆ ಇತ್ತು ಮಾಡಬೇಕು ಅಂತ.
ಮೈಕ್ ಹತ್ರ ಇಟ್ಕೊಳ್ಳಿ. ಹಾ, ಹ್ಮ್.
ಮಾಡಿದ. ಅದಕ್ಕೆ ನಾವು ಎಲ್ಪ್ ಮಾಡಿದ್ವಿ ಅಷ್ಟೆ.
ನೋಡಿದ್ದೀರಾ ಒಂದಷ್ಟು ಸಿನಿಮಾದ ಬಿಟ್ಸ್ ಅಂಡ್ ಪೀಸಸ್, ಗ್ಲಿಮ್ಸಸ್?
ಹಾಂ, ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ.
ಏನ್ ಅನ್ನಿಸ್ತು?
ನನಗೆ ಚೆನ್ನಾಗಿ ಅನ್ನಿಸ್ತು.
Okay, thank you, thank you ಮಾ.
ಹ್ಞೂ. ಹಾಂ.
ಟೆಕ್ನಿಕಲಿ ನಿಮ್ಮ ಹತ್ರನೇ ಮಾತಾಡ್ಬೇಕು, D O P cum editor ನೀವೇ ಆಗಿರೋದ್ರಿಂದ.
ಹೌದು.
ಸೊ ಟೆಕ್ನಿಕಲ್ ವಿಚಾರಗಳಿಗೆ ಬಂದ್ರೆ ಆ, ಏನೆಲ್ಲ ಕನ್ಸಿಡರೇಷನ್ ತಗೊಂಡು ಮಾಡಿರುವಂತ ಸಿನಿಮಾ ಇದು?
ಹ್ಞೂ ಕನ್ಸಿಡರೇಷನ್ ಅಂತ ಬಂದಾಗ
ಟು the cam.
ಲೊಕೇಶನಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು ನಮಗೆ. ಡಾಲಿ ತರಂಗಿಲ್ಲ, ಟ್ರ್ಯಾಕ್ ಶಾಟ್ಸ್ ಮಾಡೋಂಗಿಲ್ಲ ಅಂತ. ಸೊ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿ ಬರೀ ಗಿಂಬಲ್ ಶಾಟ್ಸು ಆ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ವಿ ಅಷ್ಟೇ. ಸೊ ಪ್ರೀ ಪ್ರೊಡಕ್ಷನಲ್ಲಿ ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ವಿ ನಾನು ಚೇತನ್ ಆಗಲಿ. ಅದು ಬಿಟ್ಟರೆ ಪ್ರೊಡಕ್ಷನಲ್ಲಿ ನಮಗೆ ತುಂಬ ಈಸಿ ಆಯಿತು. ಪ್ರೀ ಪ್ರೊಡಕ್ಷನಲ್ಲಿ ತುಂಬ ಟೈಮ್ ಇನ್ವೆಸ್ಟ್ ಮಾಡಿದ್ದಕ್ಕೆ ಪ್ರೊಡಕ್ಷನಲ್ಲಿ ಎಲ್ಲಿ ರೀಟೇಕ್ ಆಗಲಿ ಏನು ಮಾಡಲಿ ಏನೂ ಮಾಡಲಿಲ್ಲ. ಸರ್ ಕೂಡ ತುಂಬ ಕೋಆಪ್ರೇಟಿವ್ ಆಗಿದ್ದರು. ದಿನಕ್ಕೆ ಫೋರ್ ಟು ಫೈವ್ ಸೀನ್ಸ್ ಮಾಡಿದ್ವಿ ನಾವು. ಈ ಒಂದು ವೆರಿ ಫಸ್ಟ್ ಟೈಮ್ ನಾವು ಮಾಡ್ತಿದ್ರು ಫೋರ್ ಟು ಫೈವ್ ಸೀನ್ಸ್ ನಾವು ಕ್ಲಿಯರ್ ಮಾಡಿದ್ವಿ. ಅದು ಬೇಜಾನ್ ಕನ್ಸ್ಟೆಂಟ್ ಇತ್ತು, ಯಾಕೆಂದರೆ ನಾವು ಒಂದು ತಿಂಗ್ಳಿಗೆ ಬಾಡಿಗೆ ತೊಗೊಂಡಿದ್ದು, ಅದು ಎಕ್ಸ್ಟೆಂಡ್ ಆಗ್ತಿರ್ಲಿಲ್ಲ. It was a huge investment for us. ಹಾಗಾಗಿ ಒಂದು ನಾಲ್ಕೈದು ಸೀನು ರಾತ್ರಿ ಎಲ್ಲ ಮಾಡಿದ್ದೀವಿ. ಕೆಲವು ಸಲ ಸರ್ ಏನು ಮಾತಾಡಿಲ್ಲ, ಮಾಡಿಕೊಟ್ಟಿದ್ದಾರೆ. ಸೊ ಚೇತನ್ ಅಂತ ಬಂದಾಗ, ಚೇತನು ನಾನು ಕಾಲೇಜಿಂದ ಫ್ರೆಂಡ್ಸು, ಸುಮಾರು ಒಂದು ಇಪ್ಪತ್ತು ವರ್ಷದ ಫ್ರೆಂಡ್ಶಿಪ್ ಇದು. ಸೊ ಇದು ಮುಂಚೆಯಿಂದನೂ ಇತ್ತು ನನಗೆ. ಸುಮಾರು ಸಲ ಬಂದು ಪಿಕ್ಚರ್ನೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಒಂದು ಟೈಮಲ್ಲಿ ಟೂ ತೌಸಂಡ್ ಏಯ್ಟೀನ್ ಅನ್ಸುತ್ತೆ ಪ್ರಾಬಬ್ಲಿ, ಆವಾಗ ಬಂದು ಈ ಥರ ಸ್ಕ್ರಿಪ್ಟ್ ಬರೀತಾ ಇದ್ದೀನಿ, ನೋಡು ನೀನು ಕ್ಯಾಮ್ರಾ ಕೆಲಸ ಮಾಡ್ತೀಯಾ ಹಾಗೆ ಹೀಗೆ ಅಂತ ಕೇಳ್ದ. ಸೊ ಹಾಗೆ ನಾನು ಹಿಂದೆ ಮುಂದೆ ಏನು ಯೋಚನೆ ಮಾಡಲಿಲ್ಲ, ಒಪ್ಕೊಂಡೆ. That is because Chetan ಅವನ ಮೇಲೆ ಇದ್ದಿದ್ದ ನಂಬಿಕೆ. ಇನ್ನೂ ಒಂದು ರೀಸನ್ನು, ಸ್ಕ್ರಿಪ್ಟ್ ಕೊಟ್ಟ ಮೇಲೆ ತುಂಬ ಇಷ್ಟ ಆಯಿತು. It was really, sir ಹೇಳ್ದಂಗೆ ಇದು ಆಫ್ ಬೀಟ್ ಸಿನಿಮಾ. ಇದರಲ್ಲಿ ಏನೋ ಒಂಥರ ಹೀರೋಯಿಸಮ್ ತೋರ್ಸೋದಾಗ್ಲಿ, ಟಿಪಿಕಲ್ ನಾಲ್ಕೈದು ಹಾಡು ಹಾಕ್ಕೊಂಡು ಡ್ಯಾನ್ಸು ಆ ಥರ ಎಲ್ಲ ಏನಿರಲಿಲ್ಲ. ಇನ್ನೊಂದು ಸರ್ ಹೇಳ್ದಾಗೇನೆ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಕ್ಯಾರೆಕ್ಟರ್ ಇಲ್ಲ, ಎಲ್ಲಾರ್ದು ಗ್ರೇ ಶೇಡ್ಸ್ನೇ ತೋರಿಸಿರೋದು. ಇಲ್ಲಿ ಯಾರೂ ವೈಟ್ ಇಲ್ಲ, ಯಾರೂ ಬ್ಲ್ಯಾಕ್ ಇಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ, ಅವ್ರವ್ರದ್ದೇ ರೀಸನ್ಗಳಿರುತ್ತೆ ತಪ್ಪು ಮಾಡೋದಕ್ಕೆ ಅಂತ ತೋರಿಸಿರೋ ಪಿಕ್ಚರ್ ಇದು. ಸೊ ಯಾ, ಇಷ್ಟೇ ನಾನು. ಇನ್ನೊಂದು
ಅಂದ್ರೆ ಈ ಐ ಟಿಲಿರೋರು ಡೈರೆಕ್ಷನ್ಗೆ ಬರೋದು ಹಿಂದೆ ಎಕ್ಸಾಂಪಲ್ಗಳಿದಾವೆ. ನೀವೇನು ಡಿ ಒ ಪಿ ಆಗಿದ್ದೀರಾ, ಎಡಿಟಿಂಗು, ಈ ಟೆಕ್ನಿಕಲ್ ನಾಲೆಜ್ ಹೆಂಗೆ ಅಂತ? ನೀವು I T employee ಅಂತ ಹೇಳಿದ್ರು.
ಹಾಂ, ನಾನು I T employee, ಈಗಲೂ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಏನು ಅಂದರೆ, ನಮಗೆ ಒಂದು ಈಗ ಕಳೆದ ಒಂದು ಐದು ವರ್ಷದಿಂದ ಈಗ ಯೂಟ್ಯೂಬಲ್ಲಿ ಬೂಮ್ ಆಗಿದೆ. ಎಲ್ಲ ನಾಲೆಜ್ ಸಿಗತ್ತೆ, ಫ್ರೀ ನಾಲೆಜ್ ಸಿಗತ್ತೆ. ಹುಡುಕ್ತೀವಿ, ಕಲ್ತ್ಕೊಂತೀವಿ. ಇಲ್ಲ ಏನಾದ್ರು ತೊಂದರೆ ಇದೆ ಅಂದರೆ ಯಾರಿಗಾರು ಕೇಳ್ತೀವಿ, ಫೋನ್ ಮಾಡ್ತೀವಿ, ಪಿಂಗ್ ಮಾಡ್ತೀವಿ, ಆ ಥರ ಫೋರಮಲ್ಲೆಲ್ಲ ಹುಡುಕಿ ಮಾಡ್ತೀವಿ. ಹಂಗಾಗಿ ಆ, ಇದು ಮಾಡೋಕ್ಕೆ ಸ್ವಲ್ಪ ಈಸಿ ಆಯಿತು ನಮಗೆ. ಬಟ್ ಇದೇ ಒಂದು ಹತ್ತು ವರ್ಷ ಹಿಂದೆ ಅಂದಿದ್ರೆ ನಮಗೆ ನಿಜವಾಗ್ಲೂ ಟೆಕ್ನಿಕಲ್ ನಾಲೆಜ್ ಬೇಕಾಗಿತ್ತು, ಒಂದು ಫಿಲ್ಮ್ ಸ್ಕೂಲ್ಗೆ ಹೋಗಿ ಮಾಡಬೇಕಾಗಿ ಪರಿಸ್ಥಿತಿ ಬರ್ತಿತ್ತು. ಸೊ ಇವತ್ತು ಯೂಟ್ಯೂಬಲ್ಲೆಲ್ಲ ಫ್ರೀಯಾಗಿ ನಮಗೆ ನಾಲೆಜ್ ಸಿಗ್ತಿರೋದ್ರಿಂದ ಸೊ ಇದು ತುಂಬ ಈಸಿ ಆಯಿತು.
ನನ್ನ ಹೆಸರು ಶ್ವೇತಾ. ಆ, ಇದು ನಮ್ಮ ಇಡೀ ಟೀಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಥವಾ ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ, ನನಗೂ ಅಷ್ಟೇ ಇಂಪಾರ್ಟೆಂಟ್, ಅಷ್ಟೇ ಪ್ರೀತಿಯಿಂದ ಮಾಡಿರೋದು. Because ನನ್ನ ಮೊದಲನೇ ಚಿತ್ರ ಇದು ಆ್ಯಸ್ ಅ ಎವ್ರಿಥಿಂಗ್. ಸೊ ನನ್ನ ಚಿತ್ರ ಆ, ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಒಂದು ಸ್ಮಾಲ್ ಟೌನ್ ಗರ್ಲ್. ಅವಳು ಬಂದು ಬೆಂಗಳೂರಲ್ಲಿ ಒಂದು ಕೆಲಸ ತಗೊಳ್ಬೇಕು ಅಂತ ಇರಲಿ, ಇಲ್ಲಿ ಬಂದು ಅವಳ ಲೈಫ್ ಕಟ್ಕೋಬೇಕು, ಅವಳ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಇಟ್ಕೊಂಡು ಅವಳು ಬಂದು ಅವಳ ಕನ್ಸುಗಳನ್ನ ಹೇಗೆ ಮುಂದೆ ತಗೊಂಡು ಹೋಗ್ತಾಳೆ, ಸೊ ಅದ್ರ ಆ ಲೈನಲ್ಲಿ ಹೋಗುತ್ತೆ. ಆ, ಬೇರೆ ಇನ್ನ ತಂಡದ ಬಗ್ಗೆ ಹೇಳ್ಬೇಕಂದ್ರೆ ಎಲ್ರಿಗೂ ಗೊತ್ತಿರಂಗೆ it's all I T employees, but the amount of planning ಅವ್ರು ಏನು ಮಾಡ್ಕೊಂಡಿದ್ರು from the first day, pre ಪ್ರೊಡಕ್ಷನಲ್ಲಿ ಚಿಕ್ಕ ವಿಷಯದಿಂದ ದೊಡ್ಡ ವಿಷಯದ ತನಕ ಟೈಮ್ ತಗೊಂಡು ಎಲ್ಲೂ ಹರಿ ಮಾಡ್ದಂಗೆ, because constraints ತುಂಬ ಇದ್ದಿದ್ರಿಂದ. ಯಾ, ನನಗೆ ಆ್ಯಕ್ಟ್ ಮಾಡೋಕ್ಕೂ ಕೂಡ ಪ್ರೀ ಪ್ರೊಡಕ್ಷನ್ ಟೈಮಲ್ಲೇ ವರ್ಕ್ಶಾಪ್ಸ್ ಮಾಡಿಕೊಂಡು, they gave me time to ನನ್ನ ಮಿಸ್ಟೇಕ್ಸ್ ಮಾಡಿಕೊಂಡು, ನನ್ನ ಮಿಸ್ಟೇಕ್ಸಿಂದ ಕಲಿಯೋಕ್ಕೆ. Again, Ganesh helped me a lot there. ಮತ್ತು ಇನ್ನೊಂದು ಏನು, ಆ, ಇವ್ರಿಗೆ ಕನ್ನಡದ ಚಿತ್ರದ ಬಗ್ಗೆ ಏನು ಪ್ಯಾಷನ್ ಅಂದರೆ, ನಾನು ಒಂದು ಕನ್ನಡದ ಹುಡುಗಿ. ಸೊ ಬೇರೆ ಚಿತ್ರಗಳನ್ನ ಹೋಲ್ಸೋದಂತ ಅಲ್ಲ, ಬಟ್ ನಮ್ಮ ಕನ್ನಡದ ಹುಡುಗಿ ಬರಲಿ ಮಾಡಲಿ ಅಂತ ಹೇಳಿ ಆಡಿಷನ್ಸ್ ತಗೊಂಡು ಎಲ್ಲಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ರು. ಡೈರೆಕ್ಟರ್ ಇರಲಿ, ಡಿ ಒ ಪಿ ಸರ್ ಇರಲಿ, ಕಾಸ್ಟಿಂಗ್ ಡೈರೆಕ್ಟರ್ ಚೇತನ್ ಇರಲಿ, ಎವ್ರಿಬಡಿ ಸಪೋರ್ಟೆಡ್ ಮೀ. ಸೊ ತುಂಬ ಕಂಫರ್ಟಬಲ್ ಇತ್ತು. ತುಂಬ ಡೆಡಿಕೇಟೆಡ್ ಟೀಮ್ ಇದ್ದಿದ್ರಿಂದ ಈಸಿಯಾಗಿ ಎಲ್ಲಾನು ಹೋಯ್ತು ಅಂತ ಹೇಳ್ಬೋದು.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ವೈಭವ್ ಅಂತ. ಇದಕ್ಕೂ ಮುಂಚೆ ಆರು ಸಿನಿಮಾದಲ್ಲಿ ನಟಿಸಿದ್ದೀನಿ ಮತ್ತೆ ಮತ್ತೆ ಮಾಯ ಮೃಗ, ಬೃಂದಾವನ ಅನ್ನೋ ಧಾರಾವಾಹಿಗಳಲ್ಲಿ ನಟಿಸಿದ್ದೀನಿ. ಈ ಸಿನಿಮಾದಲ್ಲಿ ನಾನೊಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊಳ್ತೀನಿ. ಸರ್ ಹೇಳ್ದಂಗೆ ತುಂಬ ಒಂದು ರಿಯಲಿಸ್ಟಿಕ್ ಲೊಕೇಶನ್ಸಲ್ಲೇ ಶೂಟ್ ಮಾಡಿರೋದು ಇದು. ಸೊ I T ಕ್ಯೂಬಿಕಲ್ಸಲ್ಲಿ, ಆಫೀಸಸಲ್ಲಿ, ಇಂಥ ಲೊಕೇಶನ್ಸಲ್ಲಿ ಶೂಟ್ ಮಾಡಿರೋದು. ಸೊ ನನಗೆ ಪರ್ಸ್ನಲಿ ಯಾವುದೇ I T ಕಂಪ್ನೀಸಲ್ಲಿ ಕೆಲಸ ಮಾಡೋ ಅಭ್ಯಾಸ ಇಲ್ಲ, ಅಂದರೆ ಯಾವತ್ತೂ ಕೆಲಸ ಮಾಡಿಲ್ಲ. ಸೊ ಇಲ್ಲಿ ಬಿಗಿನಿಂಗಲ್ಲಿ ಹೇಳಿದಾಗೆ ಏನು ಆ ರಿಯಲಿಸ್ಟಿಕ್ ಆಗಿ, ನ್ಯಾಚುರಲಿಸ್ಟಿಕ್ ಆಗಿ ಪ್ರತಿಯೊಂದು ಡೈಲಾಗ್ಸ್ ಆಗಿರ್ಬೋದು, ಸೀನ್ ಕಂಪೋಸಿಷನ್ ಆಗಿರ್ಬೋದು, ಕ್ಯಾರೆಕ್ಟರ್ಸ್ ಆಗಿರ್ಬೋದು, ಇದೆಲ್ಲ ಏನು ರಿಯಲಿಸ್ಟಿಕ್ ಅಂತ ಅವ್ರು ಹೇಳಿದ್ರು, ಇದು ಸತ್ಯ. ಯಾಕೆಂದ್ರೆ ನಾನು ಏನಲ್ಲಿ ಶೂಟ್ ಮಾಡಿದೆ for some period of time ಅಲ್ಲಿ, ಅವಾಗ ನನಗೆ ನಾನೊಬ್ಬ I T employee and ಒಂದು I T background ಇರೋ ಕಡೆನೇ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋ ಥರ ಎಕ್ಸ್ಪೀರಿಯನ್ಸ್ ನನಗೆ ಫೀಲ್ ಆಯಿತು. So thank you for that, sir. And cinema ಬಗ್ಗೆ ಹೇಳಬೇಕು ಅಂತಂದ್ರೆ, ಒಂದು ವಿಭಿನ್ನವಾದ ಸಬ್ಜೆಕ್ಟ್ ಇದು. ಪ್ರಾಬಬ್ಲಿ ಮುಂಚೆ ಈ ಥರ ಬಂದಿಲ್ಲ ಅನ್ಸುತ್ತೆ. Looking forward for it.
ನಮಸ್ಕಾರ, ನಾನು ವಿಜಯ್ ಸಿದ್ದರಾಜ್. ಆ್ಯಕ್ಚುಲಿ ಎಲ್ಲರೂ ವಿಜಯ್ ಇದ್ದಾರೆ. ಯಾ, ನಾನು ಚೇತನ್ ಆ್ಯಕ್ಚುಲಿ ಸೇಮ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ವಿ. ಸೊ ನಂದು ಕಾಲೇಜ್ ಮುಗ್ದಿದ ತಕ್ಷಣ ನಾನು ಆ್ಯಕ್ಚುಲಿ ಮಾಡ್ಲಿಂಗಲ್ಲಿದ್ದೆ. ಸೊ ಸೂನ್ ಆಫ್ಟರ್ that ನನ್ನ ಗುರುಗಳಾಗಿದ್ರು ಅವರು, mentor. He was my mentor at I T. Of course, I ಟಿನಲ್ಲಿ ತುಂಬ ಥರ ಕ್ಯಾರೆಕ್ಟರ್ಸ್ಗಳು ಸಿಗ್ತವೆ. ಅಫ್ಕೋರ್ಸ್ ಎಲ್ಲರೂ ದುಡ್ಡಿಗೆ ಅಂತಲೇ ಹೋಗ್ತಾರೆ, ಬಟ್ ರಿಯಲ್ ಲೈಫಲ್ಲಿ ಎಷ್ಟು ಕ್ಯಾರೆಕ್ಟರ್ಸ್ ನೋಡ್ತೀವೋ ಅಲ್ಲಿ ಇನ್ನೂ ವೆರೈಟೀಸ್ ಆಫ್ ಕ್ಯಾರೆಕ್ಟರ್ಸ್ ನೋಡ್ಬೋದು, because ಎಲ್ರಿಗೂ ಒಂದು ಮಾಸ್ಕ್ ಇರುತ್ತೆ ಅಲ್ಲಿ. Of mask in the sense, like ಎಲ್ರಿಗೂ ಒಂದು ರೆಸ್ಟ್ರಿಕ್ಷನ್ಸ್ ಅನ್ನೋದಿರುತ್ತೆ, so they just can't open up. So ಈ ಸಿನಿಮಾದಲ್ಲಿ ಮೋಸ್ಟ್ ಆಫ್ those ಮಾಸ್ಕ್ಸ್ನ ರಿವೀಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀವಿ. ಅದು ಅದರಲ್ಲಿ ನಾನು I will join as a fresher along with Vijay Surya sir, and like we travel together. So ಆ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಆ್ಯಕ್ಚುಲಿ ನನಗೂ ಸಿನಿಮಾದಲ್ಲಿ ಸಿನಿಮಾದಲ್ಲೇ ಅಭಿನಯ ಮಾಡ್ತೀನಿ ಅಂತ ನನಗೊಂದು ಥಾಟ್ ಇರಲಿಲ್ಲ. My aim was mostly modelling and serials. But ನಾನು ಚೇತನ್ ಒಟ್ಟಿಗೆ ವರ್ಕ್ ಮಾಡ್ತಿದ್ದಾಗ, like during a spare time used to book a meeting room. So ನಾವು ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಕೆಲವೊಂದು ಸೀನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. So that process was very interesting. ತುಂಬ ಕಲಿಯೋದಕ್ಕೆ ಸಿಕ್ತು. ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ ಇದರಲ್ಲಿ, ಬಟ್ ನನಗೆ ಈಗ ನಾನು ಮಾಡ್ತಿರೋ ಆ್ಯಕ್ಟಿಂಗ್ ಕೆರಿಯರಲ್ಲಿ, ಸೊ ನಾನು ಅಲ್ಲಿ ಕಲ್ತಿದ್ದು ತುಂಬ ಹೆಲ್ಪ್ ಆಯಿತು, because camera ಹಿಂದೆ ಏನೇನು ಕೆಲಸಗಳಾಗ್ತವೆ ಅನ್ನೋದು ನಾನು ಕಲ್ತ್ಕೊಂಡೆ. ಆ, ಅದು ನನಗೆ going forward also it will help a lot. Thanks for that opportunity, Chetan. Yeah, all the best for the entire team.
ನನ್ನ ಹೆಸರು ಗಣೇಶ್. ಫಸ್ಟ್ ಆಫ್ ಆಲ್, ಈ ಆಪರ್ಚುನಿಟಿ ಹೆಂಗೆ ಬಂತು ಅಂದರೆ, ನಾನು ವಿಜಯ್ ಇಂಜಿನಿಯರಿಂಗ್ ಫ್ರೆಂಡ್ಸು. ಸೊ ಒಂದಿನ ಕಾಲ್ ಮಾಡಿ, ಅವಾಗ ಈ ಥರ ಒಂದು ಪ್ರಾಜೆಕ್ಟ್ ಇದೆ, ಸೊ ಮಾಡೋಣ ಅಂತ ಹೇಳ್ದಾಗ, ಆಮೇಲೆ ಚೇತನ್ ಸರ್ನ ಮೀಟ್ ಮಾಡಿದ್ದು. ಸೊ ಆಮೇಲೆ ಪ್ರಶಾಂತ್ ಸರ್, ಕಂಪ್ಲೀಟ್ I T ಟೀಮೇ ಮೀಟ್ ಮಾಡಿಸಿದ್ರು. ಸೊ ಪ್ರೀ ಪ್ರೊಡಕ್ಷನ್ಸಲ್ಲಿ ನಾವು ತುಂಬ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾನು ಸ್ವಲ್ಪ ಐಡಿಯಾಸ್ ಕೊಡ್ತಿದ್ದೆ. ಆಮೇಲೆ ನಾನು ಆ್ಯಕ್ಚುಲಿ ಸೆಟ್ ಹಾಕೋಣ ಮಾಡೋಣ ಅಂತ ಹೇಳಿದಾಗ ಪ್ರಶಾಂತ್ ಸರು ಬೇಡ, ರಿಯಲಿಸ್ಟಿಕ್ ಆಗಿರಲಿ, ಐ ಟಿಲೇ ಮಾಡೋಣ, ಸೊ that ನಮಗೆ ಆ ಆಂಬಿಯನ್ಸ್ ಅನ್ನೋದು ನೀಟಾಗಿ ಕನೆಕ್ಟ್ ಆಗುತ್ತೆ ಮತ್ತು ನಾವು ಐ ಟಿಲಿ ಸೆಟಪ್ ಆಗಿ ಆರ್ಟಿಫಿಷಿಯಲ್ ಆಗಿ ಮಾಡೋದು ಬೇಡ ಅಂದ್ಬಿಟ್ಟು So real I T ಲೊಕೇಶನ್ಸೆಲ್ಲ shoot ಮಾಡಿ, ಮತ್ತು ಆಮೇಲೆ ಆರ್ಟಿಸ್ಟ್ನೆಲ್ಲ ಪ್ರಾಪರಾಗಿ ವರ್ಕ್ಶಾಪ್ ಮಾಡಿಸಿ, ಅಂದರೆ ನಮ್ಮ ಕ್ಯಾರೆಕ್ಟರ್ಗೆ ನಾವು ಹೆಂಗೆ ಡಿಸೈನ್ ಮಾಡ್ಕೊಂಡಿದ್ದಾರೆ ಸರ್, ಸೊ ಅವ್ರಿಗಿರೋ ಪಾತ್ರನ ಬಿಟ್ಬಿಟ್ಟು ನಮ್ಮ ಕ್ಯಾರೆಕ್ಟರ್ಗೆ ಹೆಂಗೆ ಬೇಕು ಅಂದ್ಬಿಟ್ಟು ಅವ್ರಿಗೆ ವರ್ಕ್ಶಾಪ್ ಮಾಡಿಸಿ. So it takes lot of time I time ಆಯ್ತು ಅದು. ಸೊ ಅದಕ್ಕೆ ಸ್ವಲ್ಪ ಶೂಟ್ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಪ್ರಾಪರಾಗಿ ರಿಹರ್ಸಲ್ಸ್ ಮಾಡಿ, ಶೂಟಿಂಗ್ ಲೊಕೇಶನ್ಸ್ ಎಲ್ಲ ಆಗ್ಬೋದು, ಶಾಟ್ ಡಿವಿಷನ್ಸ್ ಆಗ್ಬೋದು, ಪ್ರಾಪರ್ ಬಿಫೋರ್ ನೈಟ್ ನಾವು usually four to five hours ಅಷ್ಟೇ ಮಲಗೋದು ಡೈಲಿ. ಒಂದಿನ ಶೂಟ್ ಆಗಿದ ತಕ್ಷಣ ನೆಕ್ಸ್ಟ್ ದಿನದ್ದು ಏನೇನು ಪ್ರಿಪ್ರೇಷನ್ಸ್ ಬೇಕು, ಅಲ್ಲಿ ಏನೇನು ರಿಕ್ವೈರ್ಮೆಂಟ್ಸ್ ಏನಿದೆ ಅಂದ್ಬಿಟ್ಟು ಕಂಪ್ಲೀಟ್ ಅದೇ ಡಿಸ್ಕಷನ್ ಆಗ್ತಿತ್ತು. ಅಂದರೆ ಓವರ್ ಆಲ್ ಜರ್ನಿ ನಾನು ಎಂಜಾಯ್ ಮಾಡಿದೆ. ಒಂದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. ನನಗೆ ಗೊತ್ತಿಲ್ಲ ಪ್ರಾ ಐ ಟಿಲಿ ಹೆಂಗೆ ವರ್ಕ್ ಆಗುತ್ತೆ ಏನು ಅಂದ್ಬಿಟ್ಟು. ಇವ್ರ ಜೊತೆ ಜರ್ನಿ ಮಾಡಿದಾಗ ಗೊತ್ತಾಯ್ತು ಐ ಟಿಲಿ ಹಿಂಗೆಲ್ಲ ನಡೆಯುತ್ತಾ ಅಂತ. ನಾನು ಕೇಳ್ತಿದ್ದೆ, ರಿಯಲ್ ಆಗಿ ಹಿಂಗೆಲ್ಲ ನಡೆಯುತ್ತಾ ಸರ್ ಅಂದಾಗ, ಇಲ್ಲ ಗಣೇಶ್ ಇದೆಲ್ಲ ಆಗತ್ತೆ, ನಿಮ್ಗೆ ಗೊತ್ತಿಲ್ಲ ಅಂತ ಇದ್ರು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ. And thank you so much for the opportunity, Chetan sir, Prashanth sir, Vijay, thank you.
He was the senior to all of us. ಆ್ಯಕ್ಟಿಂಗಿಂದ ಇರಲಿ, ಒಂದು ಚಲನಚಿತ್ರ ಹೇಗೆ ಮಾಡಬೇಕು, ಮಾಡಬಾರ್ದು, ಎವ್ರಿಥಿಂಗ್ ನನಗೆ ಬ ತುಂಬ ಗೈಡ್ ಮಾಡಿದ್ದಾರೆ ಕೂಡ. ನನಗೆ ಯಾವಾಗ ಕೇಳಿದ್ರು ಒಂದು ಸೀನಿಯರ್ ಅಂತ ಫೀಲೇ ಆಗಿಲ್ಲ. It felt like ಒಂದು ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಮಾಡ್ತಾ ಇರೋ ಥರ. ಆ್ಯಂಡ್ ಪ್ರತಿಯೊಬ್ಬರೂ ಅಗ್ರಿ ಮಾಡ್ತಾರೆ ದಟ್ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ sir. So thank you sir.
ಆಗೋ ಒಂದು ಚಿಕ್ಕ ಸೀನ್ ನಾನು ಮಾಡಿದ್ದೀನಿ ಸರ್ ಜೊತೆ. ಆಮ್, ನಾವೆಲ್ಲರೂ ಆಸೆ ಪಡ್ತೀವಿ ಹೊಸ ಥರ ಒಂದು ಸಿನಿಮಾ ನೋಡೋಣ. ಸೊ ನಾವೆಲ್ಲರೂ ಆಸೆ ಪಡ್ತೀವಿ ಒಂದು ಹೊಸ ಥರ ಸಿನಿಮಾ ನೋಡೋಣ, ಸಮಥಿಂಗ್ ಡಿಫ್ರೆಂಟ್. ಈಗ ನಮಗೆ ಎಂಟರ್ಟೈನಿಂಗ್ ಆಗಿರಲಿ, ಅನ್ಎಕ್ಸ್ಪೆಕ್ಟೆಡ್ ಆಗಿರಲಿ ಅಂತ ನಾವು ತುಂಬ ಆಸೆ ಪಡ್ತೀವಲ್ವ, ಆ ಥರದೊಂದು ಸಿನಿಮಾ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ದೀವಿ. ಹೋಪ್ಫುಲಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. Thank you so much.
ಮಾತಾಡ್ಬಿಟ್ಟಿದ್ರೆ ಚೆನ್ನಾಗೆ.
ಇವತ್ತಿನ ಪ್ರೆಸ್ ಮೀಟಿಂಗ್ ನೀವೇ ಹಿರಿಯ ಕಲಾವಿದರು.
ಅಯ್ಯೋ, ಇಷ್ಟು ಚಿಕ್ಕ ವಯಸ್ಸಿಗೆ ಹಿಂಗೆ ಮಾಡ್ಬಿಟ್ರೆ ಹೆಂಗೆ ನಾವು? ಬಟ್ ಆ್ಯಕ್ಚುಲಿ ಇದೊಂದು ನಾನು ಆಗಲೇ ಹೇಳ್ದಂಗೆ ಪ್ಯಾಷನ್ ಪ್ರಾಜೆಕ್ಟ್ ಥರನೇ ಶುರುವಾಗಿದ್ದು. ಆ್ಯಂಡ್ ವರ್ಕಿಂಗ್ ಹೇಳಬೇಕು ಅಂದರೆ ಒಂದು ದಿನ ಕೂಡ, ಏನೋ ಒಂದು ಕ್ಷಣ ಕೂಡ ವೇ ವೇಸ್ಟ್ ಆಗಿಲ್ಲ, ಅಷ್ಟು ಪ್ರಿಪೇರ್ಡ್ ಆಗಿದ್ರು. ಮೇನ್ ಕೋರ್ ಟೀಮ್ ಅದೇ ನಮ್ಮ ಚೇತನ್ ಆ್ಯಂಡ್ ಪ್ರಶಾಂತ್, ಅದೊಂದು ಖುಷಿ ಆಯಿತು. ಆ್ಯಂಡ್ ಲೊಕೇಶನ್ಸ್ ತುಂಬ ಹೆಲ್ಪ್ ಆಯ್ತು ನಮಗೆ, and we were very lucky to get that location ಆ ಟೈಮಲ್ಲಿ. ಯಾಕೆಂದರೆ I T ಅಂತ ಬಂದಾಗ ಅದ್ರ ಬ್ಯಾಕ್ಗ್ರೌಂಡ್ ಸೆಟಪ್ಪೇ ಅದ್ರ ಲೊಕೇಶನ್, ಕ್ಯೂಬಿಕಲ್ಸ್ ಇರ್ಬೋದು, ಆ ಒಂದು ಕಾರಿಡಾರು, ಆ ಕ್ಯಾಂಟೀನು ಅಂತ ಒಂದ್ಸಲ ಅದು ಸೆಟಪ್ ಆಗಿಬಿಟ್ರೆ ಆ ಒಂದು ಪ್ರಪಂಚ, I T ಪ್ರಪಂಚ ಆಟೋಮೆಟಿಕ್ಕಾಗಿ ರಿಜಿಸ್ಟರ್ ಆಗಿಬಿಡುತ್ತೆ. So location played a very very big part, and ಒಂದ್ಸಲ ನಮ್ಗೆ ಆ ಲೊಕೇಶನ್ ಸಿಕ್ಕಿದಾಗ ಈ ಸ್ಟೋರಿನ ಕನ್ವೆ ಮಾಡೋದು ತುಂಬ ಈಸಿ ಆಗುತ್ತೆ ಅಂತ ಒಂದು ಎಲ್ಲರಿಗೂ ಒಂದು ಹುಮ್ಮಸ್ಸು, ಒಂದು ಏನೋ ಕಾನ್ಫಿಡೆನ್ಸ್ ಬಂತು. ಆ್ಯಂಡ್ ಇದು ಈಗ ಎಲ್ಲರೂ ಮಾತಾಡಿದ್ರಲ್ಲ, ಇಲ್ಲಿ ಯಾರು ಈ ಡಿಪಾರ್ಟ್ಮೆಂಟ್ ಅಥವಾ ಈ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿಲ್ಲ, ಎಲ್ಲರೂ ಪ್ರತಿ ಡಿಪಾರ್ಟ್ಮೆಂಟ್ಲಿ ಒಂದು ಟೀಮ್ ಥರ ಕೆಲಸ ಮಾಡಿದ್ದು. ಅದು ಯೂಶಲಿ ಈ ಥರ ಫಸ್ಟ್ ಪ್ರಾಜೆಕ್ಟ್ಸ್ಗಳಲ್ಲೇ ಆಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗ್ಬಿಡುತ್ತೆ, ಹೈರಾಕಿ ಶುರು ಆಗ್ಬಿಡುತ್ತೆ, ಆ, ಸ್ವಲ್ಪ ಹೆಸರು ಬರ್ತಿದ್ದಂಗೆ ಎಲ್ಲ ಬಂದ್ಬಿಡುತ್ತೆ. ಬಟ್ ಇದರಲ್ಲಿರೋ ಒಂದು ಇನ್ನೋಸೆನ್ಸು, ಇದರಲ್ಲಿರೋ ಒಂದು ಸುಖ ಅಂತ ಹೇಳ್ತಾರಲ್ಲ, ಬಡವನ ಮನೆ ಊಟ ರುಚಿ ಅಮ್ಮಿ, ಅದೇ ಥರ ಈ ಟೀಮ್ ಕೂಡ ತುಂಬ ಚೆನ್ನಾಗಿತ್ತು. ವರ್ಕಿಂಗ್ ಸ್ಟೈಲ್ ಇರ್ಬೋದು ಆ್ಯಂಡ್ ಆನೆಸ್ಟಿ, ತುಂಬ ಆನೆಸ್ಟಾಗಿ ಕೆಲಸ ಮಾಡಿದ್ರು ಎಲ್ಲರೂ. ಆ್ಯಂಡ್ ಎಲ್ಲರ ಇಂಟೆನ್ಷನ್ ಇದ್ದಿದ್ದು ಒಂದೇ, ಒಂದು ಒಳ್ಳೆ ಕಾಂಟೆಂಟ್ ಕೊಡಬೇಕು ಅಂತ. ಆ್ಯಂಡ್ ರಿಯಲಿಸ್ಟಿಕ್ ಕಾಂಟೆಂಟು ಎಷ್ಟಾಗುತ್ತೋ ಅಷ್ಟು ಆಡಿಯನ್ಸ್ ಈ ಸಿನಿಮಾ ಯಾರೇ ನೋಡಿದ್ರು ಕೂಡ ಇಲ್ಲೆಲ್ಲೂ ನಮಗೆ ಫೇಕ್ ಅಂತ ಅನ್ಸಲ್ಲ. ಅಥವಾ I T ಅವ್ರು ನೋಡಿದ್ರು ಕೂಡ ಅವ್ರಿಗೆ ಪ್ರತಿ ಸೀನು, ಪ್ರತಿ ಡೈಲಾಗು, ಪ್ರತಿ ಕ್ಯಾರೆಕ್ಟರ್ ಕನೆಕ್ಟ್ ಆಗುತ್ತೆ. ಯಾಕಂದರೆ ಅಷ್ಟು ನೀಟಾಗಿ ಪ್ರತಿ ಕ್ಯಾರೆಕ್ಟರ್ನು ಸ್ಕೆಚ್ ಮಾಡಿದ್ದಾರೆ. ಆ, ಇದು ಪ್ರೊಟ್ಯಾಗನಿಸ್ಟ್ ಬಂದು ಸಿದ್ಧಾರ್ಥ್. ಸಿದ್ಧಾರ್ಥ್ ಅಂದ್ಬಿಟ್ಟು ಬರೀ ಆ, ಆ ಒಂದು ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಏನಿಲ್ಲ. ಈವನ್ ಸ್ಮಾಲ್ ಸ್ಮಾಲ್ ರೋಲ್ಸ್, ಒಂದೊಂದು ಸೀನ್ ಬಂದಿರೋ ರೋಲ್ಸ್ ಕೂಡ ತುಂಬ ತುಂಬ ನೀಟಾಗಿ ಸ್ಕೆಚ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲೂ ಬೇಕು ಬೇಕು ಅಂತ, <clears throat> even talking in terms of camera, ಸುಮ್ಮನೆ, I mean, ಏನೊಂದು ಲೋ ಆ್ಯಂಗಲ್ ಇಡೋದಾಗಲಿ ಅಥವಾ ಇಲ್ಲಿ ಚೆನ್ನಾಗಿದೆ ಒಂದು ಬ್ಯೂಟಿ ಶಾಟ್ ಇಟ್ಬಿಡೋಣ ಅಂತ ಆ ಥರ ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಆ ಸೀನ್ಗೆ ಏನು ಬೇಕೋ, ಎಷ್ಟು ಕನ್ವೆ ಆಗಬೇಕೋ ಅಷ್ಟೇ ಮಾಡಿದ್ದಾರೆ. ಜಸ್ಟ್ because ಈ ಶಾಟ್ ನೋಡೋಕೆ ಚೆನ್ನಾಗಿದೆ ಅಥವಾ ಈ ಆ್ಯಂಗಲ್ ತೆಗೆದ್ರೆ ಚೆನ್ನಾಗಿದೆ ಅಂತ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ನೀಟಾಗಿ ಒಳ್ಳೆ ಗ್ರಾಮರ್, ಸಿನಿಮ್ಯಾಟಿಕ್ ಗ್ರಾಮರ್ನ ಮೇಂಟೈನ್ ಮಾಡಿಕೊಂಡು ಮಾಡಿರುವಂಥ ಸಿನಿಮಾ. ಬಹಳ ಹೆಮ್ಮೆ ಇದೆ ನನಗೆ ಈ ಸಿನಿಮಾ ಬಗ್ಗೆ. ಆ್ಯಂಡ್ ತುಂಬ ಹೆಮ್ಮೆಯಿಂದ ತೋರಿಸ್ಬೋದು ಕೂಡ ಎಲ್ಲರಿಗೂ ಆ, ಈ ಸಿನಿಮಾ ನೋಡಿ ಅಂತ. ಆ್ಯಂಡ್ I T ಅವ್ರು ನೋಡೋದಾಗೆ ತುಂಬ ಕನೆಕ್ಟ್ ಆಗುತ್ತೆ. ಬೇರೆಯವ್ರು ನೋಡಿದವ್ರಿಗೆ ಒಂದು ಒಳ್ಳೆ I T ಹುಡುಗನ ಜರ್ನಿ ಸಿಗುತ್ತೆ ನಿಮಗೆ ಈ ಒಂದು ಸಿನಿಮಾದಲ್ಲಿ. ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಅವ್ರವ್ರದ್ದೇ ಒಂದು ಸ್ಟ್ರಗಲ್ ಇರುತ್ತೆ. ಸೊ ಇದೊಂದು ಪ್ರಪಂಚ, ಈ ಪ್ರಪಂಚದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್, ಒಬ್ಬ ಸಿದ್ಧಾರ್ಥನ ಪಾತ್ರ, ಅವನ ಲೈಫಲ್ಲಿ ಏನಾಗುತ್ತೆ ಅಂತ ತುಂಬ ರಿಯಲಿಸ್ಟಿಕ್ ಆಗಿ, ತುಂಬ ನೀಟಾಗಿ, ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಎಲ್ಲರ ಒಂದು ಆನೆಸ್ಟ್ ಪ್ರಯತ್ನ, ಪ್ರತಿಯೊಬ್ಬರು ಪ್ರತಿ ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ಏನೋ ಪ್ರೆಸೆಂಟ್ ಮಾಡಿದ್ದಾರೆ. ಆ, ಎಲ್ಲರೂ ಸೇರಿಕೊಂಡು ಈ ಒಂದು ಸಿದ್ಧಾರ್ಥ ಅನ್ನೋ ಪಾತ್ರನ ಮೇಲೆ ಇಟ್ಟಿದ್ದಾರೆ. ಸೊ thank you ನಿಮ್ಮೆಲ್ಲರಿಗೂ ತುಂಬ ತುಂಬ thanks. And main thanks ಅಮ್ಮ, ತುಂಬ thanks produce ಮಾಡಿದ್ದಕ್ಕೆ ಈ ಸಿನಿಮಾನ, ಆ್ಯಂಡ್ ನಮ್ಮ ನಿರ್ದೇಶಕರಿಗೆ, ನಮ್ಮ ಕ್ಯಾಮ್ರಾಮನ್ಗೆ. ಆ್ಯಂಡ್ ಎಲ್ಲೋ ನಿಮಗೆ ಏನಂತಾರಲ್ಲ, ಆರ್ಗ್ಯಾನಿಕ್ ಸಿನಿಮಾ, ಆರ್ಗ್ಯಾನಿಕ್ ಕಾಂಟೆಂಟ್ ಅಂತ, ಇದಕ್ಕಿಂತ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಇನ್ನೇನಿಲ್ಲ. ಯಾಕಂದರೆ ಇವರೆಲ್ಲ I T ಅವರೇ, still working as I T officials. So I guess organic realistic cinema ಅಂದರೆ ಇದೆ ಅಂತ ನಾನು ತುಂಬ ಎದೆ ತಟ್ಕೊಂಡು ಹೇಳಬಹುದು. ನನಗೂ in fact I T background ಏನೂ ಇಲ್ಲ. ನಾನೊಬ್ಬ ಫಿಲ್ಮ್ ಸ್ಟೂಡೆಂಟ್, ನಂದು film studies background. But script ಓದಿದಾಗ ತುಂಬ ಚೆನ್ನಾಗಿತ್ತು ಆ ವೇರಿಯೇಷನ್ಸು. ಎಲ್ಲೋ ಒಂದು ಕಡೆ ನಂದು ಒಂದು ಸ್ವಾರ್ಥ ಇತ್ತು, ಏ ಪಾತ್ರ ಚೆನ್ನಾಗಿದೆ, ನಾನು ಮಾಡ್ಬಿಡ್ತೀನಿ ಅಂತ. ಅದಕ್ಕೆ ಅವ್ರಿಗೆ ಹೇಳಿದಾಗ, ಇನ್ಫ್ಯಾಕ್ಟ್ ಅವ್ರ ಮೈಂಡಲ್ಲಿ ಇರಲಿಲ್ಲ ನಾನು ಹಾಕೋಬೇಕು ಅಂತ. ನಾನೇ ಕೇಳಿದೆ, ನಾನು ಮಾಡಲ ಈ ಕ್ಯಾರೆಕ್ಟರ್ನ ಅಂತ. Thank you ಒಪ್ಕೊಂಡಿದ್ದಕ್ಕೆ, ಆ, ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಯಾ, ಇನ್ನು ಮಿಕ್ಕಿದೇನಿದೆ ಎಲ್ಲ ಗೊತ್ತಿದೆ ನಿಮಗೆ, ಎಲ್ಲ ಹಿರಿಯರು ನೀವು. ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಎಷ್ಟು ಸಾಧ್ಯ ಆಗುತ್ತೋ ಯುನೋ ಈ ಒಂದು ಕಾಂಟೆಂಟ್ನ ರೀಚ್ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಪ್ರತಿ ಸಲ ಬಂದಾಗಲೂ ಒಂದೇ ವಿಷಯ ಹೇಳೋದು, ಆನೆಸ್ಟ್ ಪ್ರಯತ್ನ, ಆ, ಪ್ರೀತಿಯಿಂದ ಮಾಡಿರೋಂಥ ಕಾಂಟೆಂಟು ರೀಚ್ ಮಾಡೋಕ್ಕೆ ಹೆಲ್ಪ್ ಮಾಡಿ. ಯಾಕಂದರೆ ಅಲ್ಟಿಮೇಟ್ಲಿ ನೀವೇ ಬ್ರಿಡ್ಜ್ ನಮ್ಮ ಮತ್ತು ಜನಗಳ ಮಧ್ಯೆ. ಆಶೀರ್ವಾದ ಮಾಡಿ ನಮ್ಮ ತಂಡಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ thanks. ಇಷ್ಟೊಂದು ಜನ ನೋಡಿದ್ದಕ್ಕೆ ನಮ್ಮ ಒಂದು ಸಿನಿಮಾಕ್ಕೆ ಭಾಳ ಖುಷಿ ಆಯ್ತು ನನಗೆ. ಇವತ್ತು ಬಂದ್ಬಿಟ್ಟು ಕೇಳಿದೆ, ಯಾರೋ ಗೆಸ್ಟ್ ಬರ್ತಿದಾರ ಅಂತ. ಇಲ್ಲ ಸರ್ ಅಂದರು. ಓ ಹೌದಾ, thank you. <laughs> ಎಲ್ಲ ನಮ್ಮ ಪ್ರೆಸ್ ಅವ್ರಿಗೆ, ಮೀಡಿಯಾವ್ರಿಗೆ ಆ್ಯಂಡ್ ನಮ್ಮ ಡಿಜಿಟಲ್ ಪ್ಲಾಟ್ಫಾರ್ಮ್ ಎಲ್ಲರಿಗೂ ತುಂಬ thanks time ತೊಗೊಂಡು ಬಂದಿದ್ದಕ್ಕೆ. ದಯವಿಟ್ಟು ಹೆಲ್ಪ್ ಮಾಡಿ ಈ ಸಿನಿಮಾನ ರೀಚ್ ಮಾಡೋಕ್ಕೆ. Thank you, thank you so much.
ಮತ್ತೆ ಅಂದ್ರೆ ಈ ಫಿಲ್ಮ್ ಮಾಡುವಾಗ ತುಂಬಾ ಜನರ ಜೊತೆ ಇಂಟ್ರಾಕ್ಷನ್ ಮಾಡಿದೀವಿ, ಕೊಲಾಬ್ರೇಟ್ ಮಾಡೋಕ್ಕೆ ತುಂಬಾ ಫೋನ್ ಎತ್ತಲ್ಲ. ಆದರೆ ನಾನು ಸರ್ vijay surya ಮತ್ತು ಅವ್ರ ತಾಯಿ ಯಾವಾಗ ಮಾಡಿದ್ರು ಫೋನ್ ತೆಗ್ದಿದ್ದಾರೆ, ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ, ನಮಗೆ ಗೈಡ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಎಲ್ಲ ನಾವು ಹೊಸ ಡೈರೆಕ್ಟ್ರು ಇಲ್ಲ ಅಂದ್ರೆ ಫುಲ್ಲು ನಮಗೆ ಡೈರೆಕ್ಟ್ರಿಗೆ ಏನು ರೆಸ್ಪೆಕ್ಟ್ ಬೇಕು ಅದನ್ನ ಕರೆಕ್ಟಾಗಿ ಕೊಟ್ಟು ನಾವು ಹೆಂಗ್ ಬೇಕು ಹಂಗೆ ನಾವು ಹೇಳಿದಾಗೆ ಮಾಡಿದ್ದಾರೆ ಸರ್. ತುಂಬಾ ಕೊಲಾಬರೇಟಿವ್ ಆಗಿ, ಸಪೋರ್ಟಿವ್ ಆಗಿ ಫುಲ್ ಹೆಲ್ಪ್ ಮಾಡಿದ್ದಾರೆ. ಸೊ ಇಬ್ರಿಗೂ ನಾನು ತುಂಬಾ thanks ಹೇಳ್ತಾ ಇದ್ದೀನಿ. Thank you.